ಜಿಲ್ಲಾ ಪಂಚಾಯತ್ ಬೀದರ್ ಶಾಲೆ ಶಿಕ್ಷಣ ಇಲಾಖೆ ಭಾಲ್ಕಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ನವೀಕರಣ ಕಟ್ಟಡ ಉದ್ಘಾಟನಾ ಸಮಾರಂಭ.
ಎಲ್ಲರಿಗೆ ನಮಸ್ಕಾರಗಳು. ಇವತ್ತಿನ ಈ ಭಾಲ್ಕಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯದ ಕಟ್ಟಡದ ನವೀಕರಣ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಈ ಸಭೆಯಲ್ಲಿ ಆತ್ಮೀಯರಾದಂಥ ಹನುಮಂತರಾವ್ ಚವಾಣ್ ಇದ್ದಾರೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಜರ್ ಹುಸೇನ್ ರವರು, ಈ ಸಂಘದ ಜಿಲ್ಲಾಧ್ಯಕ್ಷರಾದಂಥ ರವೀಂದ್ರ ರೆಡ್ಡಿ ಅವರು, ಇಲ್ಲಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ರಾಜಪ್ಪ ಅವರು, ನಿಮ್ಮ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸೂರ್ಯಕಾಂತ್ ಸುಂಟೆ ಅವರಿದ್ದಾರೆ, ಬಸವರಾಜ್ ಅವರು, ಸೂರ್ಯಕಾಂತ್ ಅವರು, ಇಲ್ಲಿ ಉಪಸ್ಥಿತರಿರುವಂಥ ಪ್ರಕಾಶ್ ಅವರಿದ್ದಾರೆ, ನಮ್ಮ ಪ್ರಶಾಂತ್ ಕೊಟ್ಗೀರ, ದಮ್ಮಾನಂದ್ ನಿರಂಜಪ್ಪ ಪಾತ್ರೆ ಅವರು, ನಮ್ಮ ನಾಗಭೂಷಣ್ ಅವರಿದ್ದಾರೆ, ಇಲ್ಲಿ ಸೂರ್ಯವಂಶಿ ಇದ್ದಾರೆ, ವಸಂತ್ ಇದ್ದಾರೆ, ಅಶೋಕ್ ಇದ್ದಾರೆ, ಕಾಶಿನಾಥ್ ಲದ್ದೆ ಅವರು, ಸುನೀತಾ ಮಮ್ಮ ಅವರು, ಎಲ್ಲ ಹೋಳ್ಕರ ಅಲ್ಲ, ಮನೋಹರ್ ಹೋಳ್ಕರ್ ಅವರು, ಶಿವಕುಮಾರ್ ಅವರು, ಮತ್ತೆ ಉಪಸ್ಥಿತರಿರುವಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಶಿಕ್ಷಣ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು, ಮತ್ತೆ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಕಟ್ಟಡದ ನವೀಕರಣದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಬಹಳ ವಿಳಂಬ ಆಗಿದೆ, ತಡ ಆಗಿದೆ. ಬೆಳಗ್ಗೆನೆ ಬರ್ತೀನಿ ಅಂತ ಹೇಳಿದ್ದೆ, ಅನಿವಾರ್ಯ ಕಾರಣದಿಂದ ಬರಲಿಕ್ಕೆ ಆಗಲಿಲ್ಲ. ನಾನೇನು ತಿಳ್ಕೊಂಡಿದ್ದೆ ಅಂದರೆ ಕಾರ್ಯಕ್ರಮ ಇದೆ ಅಂತ ನನಗೆ ಹೇಳಿರಲಿಲ್ಲ. ನಾನು ಬರೀ ಉದ್ಘಾಟನೆ ಮಾಡಿ ಬೀದರ್ಗೆ ಹೋಗಿ ನಾನು ಬೆಂಗಳೂರಿಗೆ ಹೋಗಬೇಕು ಅನ್ನುವಂಥದ್ದು ಒಂದು ಯೋಜನೆ ಹಾಕ್ಕೊಂಡಿದ್ದೆ. ಆದರೆ ಇಲ್ಲಿ ಮಜರ್ ಹುಸೇನ್ ರವರು ಒಂದು ಆ ಕಾರ್ಯಕ್ರಮನ ನಿಗದಿ ಮಾಡಿದ್ದಾರೆ. ಹೀಗಾಗಿ ಸಾಯಂಕಾಲದ ಹೊತ್ತಿನಲ್ಲಿ ಬಂದರೂ ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಬಹಳ ತಾಳ್ಮೆಯಿಂದ, ಅತ್ಯಂತ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಇವತ್ತಿಲ್ಲಿ ಕೂತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ಗುರುಗಳಿಗೆ ಬಹಳ ದೊಡ್ಡ ಸ್ಥಾನ ಇದೆ, ದೇವರ ಸ್ಥಾನ. ತಂದೆ ತಾಯಿಗಳ ನಂತರ ಗುರುಗಳಿಗೆ ಗೌರವ ಕೊಡಬೇಕು ಅನ್ನೋಂಥದ್ದು ನಮ್ಮ ಪೂರ್ವಜರಿಂದ ಬಂದಂಥದ್ದು. ಅದಕ್ಕೆ ನಿಮ್ಮ ಮೇಲೆಲ್ಲ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ಸಮಾಜದಲ್ಲಿ ಪರಿವರ್ತನೆ ಆಗಬೇಕು, ಬದಲಾವಣೆ ಆಗಬೇಕು. ಸಮಾಜದ ಬೆನ್ನೆಲುಬು ಯಾರಾದರೂ ಇದ್ರೆ ಅದು ಶಿಕ್ಷಕರು. ಶಿಕ್ಷಣದಿಂದಲೇ ಪ್ರಗತಿ ಸಾಧ್ಯ ಅಂತ ನಾವೆಲ್ಲ ಹೇಳ್ತೀವಿ. ಆದರೆ ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮ ಶಿಕ್ಷಣ ಯಾವ ಕಡೆ ಹೋಗ್ತಾ ಇದೆ ಆಲೋಚನೆ ಮಾಡಬೇಕಾಗ್ತದೆ. ಅದರಲ್ಲಿ ನಿಮ್ಮ ಪಾತ್ರ ಬಹಳ ಮಹತ್ವದಾದಂಥದ್ದು. ಯಾಕಂತ ಹೇಳಿದ್ರೆ ನೀವು ಪ್ರಾಥಮಿಕ ಹಂತದಲ್ಲಿ ಮತ್ತು ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ತಯಾರು ಮಾಡ್ತೀರಿ. ಬುನಾದಿ ಶಿಕ್ಷಣ ಅಂತ ಹೇಳ್ತೀವಿ. ಅಡಿಪಾಯ ಭದ್ರವಾಗಿದ್ರೆ ಎಷ್ಟೇ ಅಂತಸ್ತಿನ ಕಟ್ಟಡ ಕಟ್ಟಿದ್ರು ಬಹಳ ಭದ್ರವಾಗಿರ್ತದೆ. ಸುನಾಮಿ ಭೂಕಂಪ ಬಂದರೆ ಏನೂ ಆಗೋದಿಲ್ಲ. ಅದಕ್ಕೆ ಇವತ್ತು ಮಕ್ಕಳು ನೋಡಿ, ಈ ದೇಶದ ಆಸ್ತಿ. ಈ ಮಕ್ಕಳು ಯಾರಿಗೆ ಅನುಕರಣೆ ಮಾಡ್ತಾರೆ? ಮಕ್ಕಳು ಅನುಕರಣೆ ಮಾಡುವಂಥದ್ದು ಮೊದಲು ತಂದೆ ತಾಯಿಗಳಿಗೆ. ನಮ್ಮ ತಂದೆ ಹೆಂಗಿದ್ದಾರೆ, ನಮ್ಮ ತಾಯಿ ಹೆಂಗಿದ್ದಾರೆ ಅಂತ ನೋಡ್ತಾರೆ. ಅವ್ರಂಗೆ ನಾವು ಆಗಬೇಕು ಅಂತ ಹೇಳ್ತಾರೆ ಮನೆಯಲ್ಲಿ. ಅದಾದ್ಮೇಲೆ ಅವ್ರು ಎಲ್ಲಕ್ಕಿಂತ ಹೆಚ್ಚಿನ ಅನುಕರಣೆ ಯಾರಿಗೆ ಮಾಡ್ತಾರಪ್ಪ ಅಂತ ಹೇಳಿದ್ರೆ ಶಾಲೆಯಲ್ಲಿ ಇರ್ತಾರೆ, ಶಿಕ್ಷಕರಿಗೆ ಅನುಕರಣೆ ಮಾಡ್ತಾರೆ. ನಮ್ಮ ಶಿಕ್ಷಕರು ಹೆಂಗಿದ್ದಾರೆ, ಅವರ ಚಾರಿತ್ರ್ಯ ಹೆಂಗಿದೆ, ಅವರ ಸೇವೆ ಹೆಂಗಿದೆ, ನಡೆ ನುಡಿ ಹೆಂಗಿದೆ, ಆ ರೀತಿಯಲ್ಲಿ ನಾವು ಆಗಬೇಕು ಅನ್ನೋಂಥದ್ದು ಅವರ ಮನಸ್ಸಿನಲ್ಲಿ ಬರ್ತದೆ. ಯಾರಿಗಾದ್ರೂ ರೋಲ್ ಮಾಡೆಲ್ ಬೇಕಲ್ಲ. ದೊಡ್ಡವರು ಆಗ್ತಾ ಆಗ್ತಾ ರೋಲ್ ಮಾಡೆಲ್ ಕೆಲವರಿಗೆ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಕೆಲವರಿಗೆ ಬೇರೆ ಬೇರೆ ರಾಜಕೀಯ ನಾಯಕರುಗಳಿರ್ಬೋದು. ಆದರೆ ಇವತ್ತು ಮಕ್ಕಳಿಗೇನಿದೆ ಅಂತ ಮಕ್ಕಳಿಗೆ ತಯಾರು ಮಾಡುವಂಥದ್ದು, ಅವರಿಗೆ ಶಿಕ್ಷಣ ಕೊಡುವಂಥದ್ದು ಅತ್ಯಂತ ಪವಿತ್ರವಾದಂಥ ವೃತ್ತಿಯಲ್ಲಿ ನೀವೆಲ್ಲ ಇದ್ದೀರಿ. ಹೀಗಾಗಿ ನಿಮಗೆ ಮೂಲಭೂತ ಸೌಕರ್ಯ ಕೊಡುವಂಥದ್ದು, ನಿಮಗೆ ಭದ್ರತೆ ಕೊಡುವಂಥದ್ದು ಮತ್ತು ನಿಮಗೆ ಏನು ಆಡಳಿತ ನಡೆಸಬೇಕಲ್ಲ. ಭಾಲ್ಕಿ ತಾಲೂಕಿನಲ್ಲಿ ಸುಮಾರು 300ಕ್ಕಿಂತಲೂ ಜಾಸ್ತಿ ಶಾಲೆಗಳಿದ್ದಾವೆ, ಪ್ರಾಥಮಿಕ ಶಾಲೆ ಪ್ರೌಢಶಾಲೆ ಸೇರಿಸಿಕೊಂಡು ಸಾವಿರಾರು ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ, ಎಲ್ಲ ಕಡೆ. ನಾವೆಲ್ಲ ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ದೇವೆ, ಸಾಕಷ್ಟು ಅನುದಾನ ಖರ್ಚು ಮಾಡ್ತೀವಿ. ಈಗ ನೀವು ನೋಡ್ತಾ ಇದ್ದೀರಿ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಈ ವರ್ಷ 3,000 ಕೋಟಿ ರೂಪಾಯಿ ಕೊಟ್ಟಿದ್ರು. ಹೋದ ವರ್ಷ 3,000 ಕೋಟಿಯಲ್ಲಿ ಬೀದರ್ ಜಿಲ್ಲೆಗೆ 400 ಕೋಟಿ ಬಂದಿತ್ತು. 400 ಕೋಟಿಯಲ್ಲಿ ಇವತ್ತು 100 ಕೋಟಿ ರೂಪಾಯಿ ನಾವು ಶಿಕ್ಷಣಕ್ಕೆ ಮೀಸಲಿಕ್ಕಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ವಿದ್ಯಾರ್ಥಿ ಆಗಿದ್ದೆ, ನಾನು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ, ನೋಡಿದ್ದೇನೆ.
ಏನೇನು ಕಷ್ಟಗಳಿದ್ದವು ಅಂತ ಹೇಳಿ. ಅದಾದ್ಮೇಲೂ ನಾನು ಭೇಟಿ ಕೊಟ್ಟಿದ್ದೇನೆ ಶಾಸಕನಾಗಿನೂ. ಅನೇಕ ಕಡೆ ಕಿಟಕಿಗಳಿದ್ದಿಲ್ಲ, ನಿಮ್ಮ ಯಾವ ಟೇಬಲ್ ಇದ್ದಿಲ್ಲ, ಸ್ವಚ್ಛತೆ ಇದ್ದಿಲ್ಲ, ಶೌಚಾಲಯ ಇದ್ದಿಲ್ಲ, ಕುಡಿ ನೀರು ಇದ್ದಿಲ್ಲ, ಭಾಳ ಶಿಥಿಲಾವಸ್ಥೆಯಲ್ಲಿರುವಂಥ ಒಂದು ಪರಿಸ್ಥಿತಿ ಎಲ್ಲ ಶಾಲೆಗಳದಿತ್ತು. ಆದರೆ ಈಗ ಬದಲಾವಣೆ ಆಗ್ತಾ ಇದೆ, ನೋಡ್ತಾ ಇದ್ದೀರಿ. ಬಹಳ ಕಡೆ ನೂರಾರು ಹೊಸ ಕೋಣೆಗಳನ್ನು ಕೊಟ್ಟಿದ್ದೇವೆ, ಪೀಠೋಪಕರಣ ಕೊಟ್ಟಿದ್ದೇವೆ, ಪಾಠೋಪಕರಣ ಕೊಟ್ಟಿದ್ದೇವೆ, ಆಟದ ಮೈದಾನ ಮಾಡ್ತಾ ಇದ್ದೇವೆ, ಶುದ್ಧ ಕುಡಿ ನೀರು ಕೊಡುವಂಥದ್ದು ತಾಯಿಗಳದು, ಶಿಕ್ಷಕರದು, ಅವ್ರ ಜೊತೆಲಿ ನಾವೆಲ್ಲ ಜನಪ್ರತಿನಿಧಿಗಳಿದ್ದೀವಿ, ಸಂಘ ಸಂಸ್ಥೆಗಳಿದ್ದೇವೆ, ಅವರೆಲ್ಲರೂ ಭಾಗವಹಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಫಲಿತಾಂಶ ಇವತ್ತು 70-80 ಬರ್ತಿತ್ತು, 57, 55, 60% ಇಳಿದಿದೆ ಅಂದರೆ ಏನು ಕಾರಣಪ್ಪ? ಕಾರಣ ಏನು ಅಂತ ಹೇಳಿದರೆ ಕಾಪಿ, ಇವತ್ತು ನಕಲು ಮಾಡುವಂಥದ್ದು. ಇದು ಎಲ್ಲೋ ಒಂದು ಕಡೆ ಇದಕ್ಕೆ ನಾವು ಇವತ್ತು ಅಂತ್ಯ ಹಾಕಬೇಕಾಗ್ತದೆ. ನೈಜವಾದಂಥ ಒಂದು ಪರೀಕ್ಷೆಗಳು ಆಗಬೇಕು. ಕಾಪಿ ಮಾಡಿ ಪಾಸೋದಕ್ಕಿಂತಲೂ ಫೇಲ್ ಆಗೋದೇ ಲೇಸು ಅಂತೇಳಿ ನಮ್ಮ ಮಕ್ಕಳಲ್ಲಿ ಬರಬೇಕು. ಬಂದರೆ ಮಾತ್ರ ಅವರು ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮುಂಬರುವಂಥ ದಿನಮಾನಗಳಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನನಗೇನು ಮೊನ್ನೆ ನಿನ್ನೆ ನಾನು ಪ್ರಗತಿ ಪರಿಶೀಲನೆ ಸಭೆ ಮಾಡಿದೆ, ಕೇಳಿದೆ, ಬಹಳ ಜನ ಶಾಸಕರು ಏನು ನಮ್ಮಲ್ಲಿ ಫಲಿತಾಂಶ ಬಹಳ ಕಡಿಮೆ ಬಂದಿದೆ ಅಂತೇಳಿ ಭಾಳ ಸಿಟ್ಟಾಗಿದ್ರು. ಆದರೆ ನನಗೇನು ಸಿಟ್ಟು ಬರಲಿಲ್ಲ. ಯಾಕೆ ನನಗೆ ಸಂತೋಷ ಆಯಿತು. ಯಾಕಂದರೆ ಕನಿಷ್ಠ ನೈಜವಾದಂಥ ಶಿಕ್ಷಣ ನಿಮ್ಮದು ಪರೀಕ್ಷೆ ಆದರೂ ಆಗಿದೆ, ಕಾಪಿ ಆಗಿಲ್ಲ. ಈಗ ನಿಮ್ಮೆದುರುಗಡೆ ಸವಾಲಿದೆ. ಏನಪ್ಪಾ ಅಂದರೆ ಮುಂದಿನ ಬರುವಂಥ ದಿನಮಾನಗಳಲ್ಲಿ ಬರುವ ವರ್ಷ ನೈಜವಾದಂಥ ಪರೀಕ್ಷೆ ಆದರೂ ಎಷ್ಟು ಪ್ರತಿಶತ ನೀವು ಇದನ್ನು ಏರಿಕೆ ಮಾಡಬಹುದು ಅನ್ನುವಂಥ ರೀತಿ. ಈ ಭಾಲ್ಕಿಯಲ್ಲಿ ಎಷ್ಟಿದೆ? 65% ಭಾಲ್ಕಿಯಲ್ಲಿದೆ. ಜಿಲ್ಲೆಯಲ್ಲಿ ಸರಾಸರಿ 57% ಇದೆ. ಭಾಲ್ಕಿಯಲ್ಲಿ ನಂಬರ್ 2 ಇದೀವ ನಾವು, ಎರಡನೇ ಸ್ಥಾನದಲ್ಲಿ ಇದ್ದೀವಿ. ನಾವು ಒಂದನೇ ಸ್ಥಾನದಲ್ಲಿ ಇರಬೇಕು. ನಾವು 65 ಇದ್ದಿದ್ದು ಕನಿಷ್ಠ 85% ನಮ್ಮ ಫಲಿತಾಂಶ ಬರಬೇಕು ಅನ್ನುವಂಥ ಗುರಿ ಇಟ್ಕೊಂಡು ನೀವು ಮುಂದೆ ಹೋದರೆ ಕನಿಷ್ಠ 80% ಆದರೂ ನೈಜವಾದಂಥ ಪರೀಕ್ಷೆಯಲ್ಲಿ ಫಲಿತಾಂಶ ಬರಲಿಕ್ಕೆ ಸಾಧ್ಯ ಆಗ್ತದೆ, ಮಕ್ಕಳ ಭವಿಷ್ಯ ರೂಪಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಇವತ್ತು ಭಾಲ್ಕಿ ತಾಲೂಕಿನಲ್ಲಿ ನಾನು ಶಾಸಕರಾದ ಮೇಲೆ ಇಲ್ಲಿವರೆಗೆ ನಿಮ್ಮ ಯಾವುದೇ ಕಾರ್ಯಚಟುವಟಿಕೆಗಳಲ್ಲಿ ರಾಜಕೀಯ ಆಗಲಿ ಅಥವಾ ಪಕ್ಷಪಾತ ಆಗಲಿ ಮತ್ತೊಂದಾಗಲಿ ನಾವು ಮಾಡಲಿಕ್ಕೆ ಹೋಗಲಿಲ್ಲ. ನಿಮಗೆ ಮುಕ್ತವಾದಂಥ ಅವಕಾಶವನ್ನು ನಾವು ಕೊಟ್ಟಿದ್ದೇವೆ. ನೀವೇನೇನು ಬೇಡಿಕೆ ಇಕ್ತಾ ಇದ್ದೀರ ಅವೆಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ನೀವು ನೋಡಿ, ಇದೇ ಬಾತಮ್ರಾದಲ್ಲಿ 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಆಧುನಿಕವಾದಂಥ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಅಲ್ಲಿ ಒಂದೇ ಕಡೆ ಕೇಂದ್ರ ಸ್ಥಾನದಲ್ಲಿ ಆ ಶಾಲೆ ಇರಬೇಕು ಅಂತೇಳಿ, ಮಾಡೆಲ್ ಶಾಲೆ ಆಗಬೇಕು ಅಂತೇಳಿ ಅನುದಾನ ಕೊಟ್ಟು ಅದಕ್ಕೆ ಮೂಲಭೂತ ಸೌಕರ್ಯ ಕೊಟ್ಟು ಅದನ್ನು ಈಗ ಪ್ರಾರಂಭ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಅದೇ ರೀತಿಯಲ್ಲಿ ಮೇಕರಲ್ಲಿ ಮತ್ತೆ ಈ ವರ್ಷ 4 ಕೋಟಿ ಕೊಟ್ಟಿದ್ದೇನೆ.
ಈಗ ಮತ್ತೆ ಹಲ್ಬರ್ಗಾದಲ್ಲಿ 4 ಕೋಟಿ ರೂಪಾಯಿ ಅದಕ್ಕೆ ಹಲ್ಬರ್ಗಾ ಶಾಲೆಗೆ ಕೊಡ್ತಾ ಇದ್ದೇನೆ. KPC ಶಾಲೆಗೂ ಇವತ್ತು ಹೆಚ್ಚಿನ ಅನುದಾನ ಪ್ರಾರಂಭ ಮಾಡಲಿಕ್ಕೆ 2 ಕಡೆ ಅದನ್ನು ಆಯ್ಕೆ ಮಾಡಿದ್ದೇವೆ. ಎಲ್ಲ ಕಡೆ ಮೂಲಸೌಕರ್ಯ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇವತ್ತು ನೀವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ, ಸರ್ಕಾರದ ವತಿಯಿಂದ, ನಮ್ಮ ಸರ್ಕಾರ ಬಂದ ಮೇಲೆ ಹಿಂದೆ ಒಂದಾನೊಂದು ಕಾಲದಲ್ಲಿ ನಾವು ನೋಡಿದ್ದೀವಿ, ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು, ಖಾಲಿ ಇದ್ದಂಥ ಸಂದರ್ಭದಲ್ಲಿ ಏನಾಗ್ತಾ ಇತ್ತು? ಖಾಲಿ ಇದ್ರೆ ಅತಿಥಿ ಶಿಕ್ಷಕರು ಕೊಡ್ತಿದ್ರು ಅಂದ್ರೆ ಹೆಂಗ್ ಕೊಡ್ತಿದ್ರಪ್ಪ? ಯಾವಾಗ ಡಿಸೆಂಬರ್ಲಿ, ನವೆಂಬರ್ಲಿ, ಜನವರಿಲಿ ಸಿಕ್ತಿತ್ತು, 3 ತಿಂಗಳು 4 ತಿಂಗಳು. ಆದರೆ ಪಾಠ ಪ್ರಾರಂಭ ಮಾಡೋಕ್ಕಿಂತ ಮೊದಲೇ ಅತಿಥಿ ಶಿಕ್ಷಕರು ತೆಗೆದುಕೊಡ್ರಿ ಅನ್ನುವಂಥ ಒಂದು ಸುತ್ತಲೇ ಆದೇಶ ಹೊರಡಿಸಿದಂಥದ್ದು ನಮ್ಮ ಸರ್ಕಾರ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ಸರ್ಕಾರ ಕೊಟ್ಟಂಥ, ಅನುಮೋದನೆ ಮಾಡಿದಂಥ ಹುದ್ದೆಗಳಿಗಿಂತಲೂ ಇನ್ನೂ ನಮಗೆ ಅವಶ್ಯಕತೆ ಇದೆ, ಖಾಲಿ ಇದೆ ಅಂದರೆ ಆ ಹುದ್ದೆಗಳು ಭರ್ತಿ ಮಾಡಿಕೊಳ್ಬೇಕು ಅನ್ನೋಂಥದ್ದಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ. LKG UKG ಪ್ರಾರಂಭ ಮಾಡಬೇಕು ಅಂದರೆ ಅಂಗನವಾಡಿಗಳ ಕೇಂದ್ರಗಳು ಬಂದ್ ಮಾಡಬೇಕು ಅಂತ ಅಲ್ಲ. ಇವತ್ತು ನಮ್ಮ ಮಕ್ಕಳೇನಾಗಿದ್ದಾರೆ, ಈ ಒಂದು ಜಾಗತಿಕ ಸ್ಪರ್ಧೆ ನಡೀತಾ ಇದೆ, ಅವರು ಆ ರೀತಿಯಲ್ಲಿ ತಯಾರಾಗಬೇಕು ಅಂತ ಹೇಳಿದರೆ ಅವರಿಗೆ UKG LKGಯಲ್ಲೂ ಪ್ರಾಥಮಿಕವಾಗಿ ಪೂರ್ವ ಪ್ರಾಥಮಿಕ ಶಾಲೆ ಶಿಕ್ಷಣ ಅವರಿಗೆ ಒಳ್ಳೆ ರೀತಿಯಿಂದ ಕೊಡಬೇಕು ಅನ್ನೋಂಥ ಒಂದು ಉದ್ದೇಶ, ಇಂಗ್ಲೀಷ್ ಕಲಿಕೆಯಲ್ಲೂ ಮುಂದಿರಬೇಕು ಅನ್ನೋಂಥದ್ದು. ಇವತ್ತು ನಮ್ಮ ಮಾತೃಭಾಷೆ ಬಿಡಬಾರ್ದು, ತಾಯಿ ಭಾಷೆ ಅದು. ಆದರೆ ಅದರ ಜೊತೆಯಲ್ಲಿ ಜಾಗತಿಕ ಭಾಷೆಯನ್ನು ಕಲಿಬೇಕಾಗ್ತದೆ ಇವತ್ತಿನ ಕಾಲದಲ್ಲಿ. ಆ ನಿಟ್ಟಿನಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸು ಪ್ರಾರಂಭ ಮಾಡಬೇಕು ಅನ್ನೋಂಥದ್ದು ಇವತ್ತು ಅನೇಕ ವಿಚಾರಗಳು ಇವತ್ತು ಚರ್ಚೆಯಲ್ಲಿದೆ. ಅದಕ್ಕೆ ನಿಮ್ಗೆ ಏನೇನು ಬೇಕಾಗಿದೆ, ಈಗಾಗಲೇ ನೀವು 20 ಲಕ್ಷ ರೂಪಾಯಿ ಕೇಳಿದಿರಿ. 20 ಲಕ್ಷ ರೂಪಾಯಿ ಅಂತೂ ಕೊಟ್ಟೆ ಕೊಡ್ತೀನಿ ಬಿಡಿ, ನಿಮಗೆ ಅದು ದೊಡ್ಡ ವಿಷಯ ಇಲ್ಲ. ನಿಮ್ಗೆ ಏನಾದರೂ ಒಂದು ಒಳ್ಳೆಯ ಕಚೇರಿ, ಆಡಳಿತ ಕಚೇರಿ, ಕಾರ್ಯಾಲಯ ಸುಸಜ್ಜಿತವಾದಂಥದ್ದು ಏನಾಯಿತು ಬೇಕು ಅಂತ ಹೇಳಿದರೆ ನಿಮಗೆ ಈ ಆವರಣದಲ್ಲಿ ಒಂದು ಉತ್ತಮವಾದಂಥ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅದಕ್ಕೆ 1 ಕೋಟಿ ರೂಪಾಯಿ ಆಗಲಿ, 1.5 ಕೋಟಿ ರೂಪಾಯಿ ಆಗಲಿ, ನಿಮ್ಮ ಹೊಸ ನೂತನ ಸುಸಜ್ಜಿತವಾದಂಥ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕಟ್ಟಡ ಮಂಜೂರಿ ಮಾಡಿ ಕೊಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೆ ಭರವಸೆಯನ್ನು ಕೊಡ್ತಾರೆ. ಹೆಚ್ಚಿನ ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಿಮ್ಮ ಮೇಲೆ ಬಹಳಷ್ಟು ನಿರೀಕ್ಷೆಗಳಿದ್ದಾವೆ. ಇವತ್ತು ನೀವು ಕಾರ್ಯ ಪ್ರವರ್ತರಾಗಬೇಕು, ಪ್ರತಿಯೊಬ್ಬರು ಜವಾಬ್ದಾರಿಯನ್ನು ತಿಳಿಬೇಕು, ಶಾಲೆ ಶಾಲೆಗಳಿಗೆ ಪ್ರತಿಯೊಂದು ಶಾಲೆಗಳಿಗೆ ಭೇಟಿ ಕೊಡಬೇಕು, ಮಕ್ಕಳನ್ನು ವಿಶ್ವಾಸದಲ್ಲಿ ತೆಗೆದುಕೊಳ್ಳಬೇಕು, ನಿಮ್ಮ ಸ್ವಂತ ಮಕ್ಕಳು ಅಂತೇಳಿ ನೀವು ತಿಳ್ಕೊಳ್ಬೇಕಾಗ್ತದೆ. ಅವ್ರಿಗೆ ಯಾವ ರೀತಿ ಒಳ್ಳೆಯ ಸಂಸ್ಕಾರಯುತವಾದಂಥ, ಯಾಕೆಂದರೆ ಭಾಳ ನೋಡ್ತಾ ಇದ್ದೀವಿ, ವಿದ್ಯಾವಂತರೇ ಇವತ್ತು ಎಲ್ಲ ಕಡೆ ಅವರಲ್ಲಿ ಜಾತಿವಾದಿಗಳಾಗಿದ್ದು, ವಿದ್ಯಾವಂತರೇ ಅಪರಾಧಗಳಲ್ಲಿ ಎಲ್ಲಕ್ಕಿಂತ ಮುಂದೆ ಇರುವಂಥದ್ದು, ಅವರೇ ದುಶ್ಚಟ ದುರ್ಗುಣಗಳಲ್ಲಿ ಮುಂದೆ ಇರುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ, ಕಣ್ಣಿಗೆ ಕಾಣಿಸ್ತಾ ಇದೆ, ಮಾಧ್ಯಮದಲ್ಲೆಲ್ಲ ನೋಡ್ತಾ ಇದ್ದೇವೆ. ಚಾರಿತ್ರ್ಯ ಬೇಕಲ್ಲ, ಅದಕ್ಕೆ ಇವತ್ತು if character is lost, everything is lost. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಇವತ್ತು ಬೆಂಗಳೂರಲ್ಲಿ ಇದ್ದಾರೆ, ಬಹಳ ಪ್ರತಿಭಾವಂತ ಮಕ್ಕಳಿದ್ದಾರೆ. ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆ ಮಾಡಿದ್ರು ಅವರಿಗೆ ಇವತ್ತು ಬೀಟ್ ಮಾಡೋರು ಯಾರೂ ಇಲ್ಲ. ಆದರೆ ಏನಾಗಿದೆ, ನಶೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ನಶೆ ಹಾವಳಿ. ನಮ್ಮ ಕಡೆ ಏನೋ ಅಲ್ಲಿ ಇಲ್ಲ, ಅಷ್ಟಿಲ್ಲ ಅಂತ ನನಗೆ ಅನಿಸ್ತದೆ. ಇವತ್ತು ಬಹಳ ಶ್ರೀಮಂತರ ಮಕ್ಕಳು, ಬಹಳ ಇವತ್ತಿನ ದಿವಸ ಎಲ್ಲ ಮಕ್ಕಳು ಅಲ್ಲಿ ಬ್ಯಾಂಗ್ಳೂರ್ನಲ್ಲಿ, ಹೈದರಾಬಾದ್ನಲ್ಲಿ, ಡೆಲ್ಲಿಯಲ್ಲಿ, ಬೇರೆ ಬೇರೆ ಕಡೆ ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಲ್ಲಿ ಅವರು ವ್ಯಸನಿಗಳಾಗ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಹಾಳಾಗ್ತಾ ಇದ್ದಾರೆ. ಸಮಾಜವೇ ಹಾಳಾಗುವಂತ ಒಂದು ಪರಿಸ್ಥಿತಿ ಇದೆ. ಇವತ್ತು ಯುವ ಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಯುವಕರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಭವಿಷ್ಯ, ಮುಂದಿನ ನಾಗರಿಕರು. ಆದರೆ ಎಂಥ ಯುವಕರು ಬೇಕು ನಮಗೆ? ಆರೋಗ್ಯವಂತ ಯುವಕರು ಬೇಕು, ಇವತ್ತು ಪ್ರಜ್ಞಾವಂತ ಯುವಕರು ಬೇಕು ನಮಗೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ನೀವೆಲ್ಲ ತಿಳಿದವರಿದ್ದೀರಿ, ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ನೀವೆಲ್ಲ ನಮಗೆ ಅತ್ಯಂತ ಆತ್ಮೀಯರಾಗಿದ್ದೀರಿ. ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲರೂ ಮಾನಸಿಕವಾಗಿ ಇವತ್ತು ಓಪನ್ ಆಗಿ ಬರಲಿಕ್ಕಿಲ್ಲ, ಆದರೆ ನೀವೆಲ್ಲ ಹೃದಯಪೂರ್ವಕ ಬೆಂಬಲವನ್ನು ಕೊಟ್ಟಿದ್ದೀರಿ, ಸಹಕಾರ ಮಾಡಿದ್ದೀರಿ.